Audio Jungle. Audio Jungle.
ರಾಷ್ಟ್ರದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಭಾರತದ ಪ್ರಥಮ ಪ್ರಜೆಯಾಗಿದ್ದವರು. ಉತ್ತಮ ಸೇವೆ ಸಲ್ಲಿಸಿ ಶಿಕ್ಷಕರಿಗೆ ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ಅವರ ಜನ್ಮ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. ಅವರಿಗೆ ಪ್ರತಿಯೊಬ್ಬರೂ ಗೌರವವನ್ನು ಸಲ್ಲಿಸಿ ಅವರ ಕೊಡುಗೆಗಳನ್ನು ಸ್ಮರಿಸಬೇಕು ಅಂತ ತುರುವೇಕೆರೆ ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ವತಿಯಿಂದ ಆಯೋಜಿಸಲಾಗಿದ್ದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಶಾಸಕ ಎಂ ಟಿ ಕೃಷ್ಣಪ್ಪ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಕಾಡುಸಿದ್ದೇಶ್ವರ ಮಠದ ಶ್ರೀ ಯೋಗೀಶ್ವರ ಸ್ವಾಮೀಜಿಗಳು ಹಾಗೂ ರಾಮಕೃಷ್ಣ ಮಠದ ಬದರಿಕಾಶ್ರಮದ ಮಂಗಳಾನಂದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಈ ಒಂದು ಸಂದರ್ಭದಲ್ಲಿ ತಹಶೀಲ್ದಾರ್ ಅಹಮದ್, ಇಒ ಶಿವರಾಜಯ್ಯ, ವಿಇಒ ಸೋಮಶೇಖರ್, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಶ್ರೀನಾಥ್ ಬಾಬು, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ನಮರಾಜು, ಲಯನ್ಸ್ ಕ್ಲಬ್ ಅಧ್ಯಕ್ಷ ಎಚ್ ಆರ್ ರಂಗನಾಥ್, ಇನ್ನರ್ವೀಲ್ ಕ್ಷೇತ್ರ ಅಧ್ಯಕ್ಷ ನೇತ್ರ ಸಿದ್ದಲಿಂಗಸ್ವಾಮಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಿಪಿ ರಾಜು ಸೇರಿದಂತೆ ಪ್ರಾಥಮಿಕ ಶಾಲಾ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಶಿಕ್ಷಕರು ಭಾಗವಹಿಸಿದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಉಳಿಸ್ಕೊಂಡು ವಿದ್ಯಾವಂತರಾಗಬೇಕು. ಈಗ ಒಂದು ಹೆಣ್ಮಗು ಮೊನ್ನೆ ಇಲ್ಲಿ ಅಡಿಗೆ ಮಾಡ್ಕೊಂಡಿಲ್ಲಿ ಮತ್ತೊಂದಿರಲಿ, ಮುಂದಿನ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕಳಿಸ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಸಹ ವಿದ್ಯಾವಂತರಾಗಬೇಕು ಅನ್ನೋದು ನನ್ನ ಅನಿಸಿಕೆ. ಈ ಸಾರಿ ಇಲ್ಲಿತ್ತು ಪಿ ಯು ಕಾಲೇಜು ಅಲ್ಲಿ ಶಿಫ್ಟ್ ಮಾಡಿಸಿದ್ದೀನಿ. ಇಲ್ಲಿಗೆ ಕ್ಯಾಂಪಸ್ ಮಾಡ್ಕೊಟ್ಟಿದ್ದೀನಿ. ಪಿ ಯು ಕಾಲೇಜು ಅದು ಫಸ್ಟ್ ಇಯರ್ ಕಾಲೇಜು. ಅಲ್ಲಿಗೆ ಈ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಪೋಸ್ಟ್ ಗ್ರಾಜುಯೇಟ್ ಕಟ್ತೀನಿ. ಎಂ ಎ ಮತ್ತು ಜೊತೆಗೆ ಎಕನಾಮಿಕ್ಸ್ ಜೊತೆಗೆ ಎಂ ಕಾಮ್ ಎರಡನ್ನೂ ತರಬೇಕು ಅಂತ ನಾನು ತೀರ್ಮಾನ ಮಾಡಿ ಮೊನ್ನೆ ವಿ ಸಿ ಅವ್ರನ್ನ ಮಾತಾಡಿದ್ದೀನಿ, ಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ನಮ್ಮ ಮಕ್ಕಳು ಇಲ್ಲೇ ಓದಿ, ಬಡವರ ಮಗ ಮೈಸೂರಲ್ಲಿ ಓದಕ್ಕಾಗಲ್ಲ, ಕೂಲಿ ಮಾಡೋ ಮಕ್ಕಳು ಓದಕ್ಕಾಗಲ್ಲ. ಕೂಲಿ ಮಾಡೋ ಮಕ್ಕಳು ಮೂರು ಜನ I A S ಆಗಿದ್ದಾರೆ. ನೆನಪಿದೆ ನಿಮ್ಗೇನು? ನೀವು ಓದಿದ್ರ ಓದಿರ್ತೀರಿ, ಮಾಡ್ತಿರ್ತೀರ. ಮುಂಚೆಯಿಂದ ಅಧಿಕಾರಿಗಳು ನಮ್ಮೋದಿ ರಾಜಸ್ಥಾನದಲ್ಲಿ ಒಬ್ಬ ಹೆಣ್ಮಗಳು ಬೆಳಿಗ್ಗೆ ಕೂಲಿ ಮಾಡೋದು, ಸಣ್ಣ ಕೊಠಡಿ, ಅವ್ರ ಗಂಡ ತೀರ್ಕೊಂಡ್ಮೇಲೆ ಮೂರು ಜನ ಹೆಣ್ಮಕ್ಳಿಗೆ ಕೂಲಿ ಮಾಡಿ ಎಜುಕೇಶನ್ ಕೊಡಿಸಿ ಮೂರು ಜನ I A S ಆಗಿದ್ದಾರೆ, ತ್ರೀ ಮೆಂಬರ್ಸ್ ಮಕ್ಕಳು. ಆದ್ರೆ ಅಧಿಕಾರಿಗಳಿಗೆ ವಿದ್ಯೆ ಓದಲಿಕ್ಕೆ ಬಡತನ ಅಡ್ಡ ಬರೋದು ನಮ್ಮ ಶ್ರಮ. ಹಾಗಾಗಿ ಇವತ್ತು ಎಜುಕೇಶನ್ ಇರಲಿ, ಇಲ್ಲೇ ಎಂ ಎ ಮಾಡಿ ಮೈಸೂರಿನಲ್ಲೋ ತುಮಕೂರಿನಲ್ಲೋ ಅಥವಾ ಬೆಂಗಳೂರಲ್ಲೋ ಅದಕ್ಕೆ ಶಕ್ತಿ ಇರಕ್ಕಲ್ಲ ರೈತರ ಮಕ್ಕಳಿಗೆ. ಕೊಬ್ಬರಿ ಗೊತ್ತಾಗಿದೆ ಬಿದ್ದೋಗಿದೆ. ಹಂಗಾಗಿ ಇಲ್ಲೇ ಓದಿ ಅನ್ನೋ ಆಸೆ ಜೊತೆಗೆ ಒಂದು ಲಾ ಕಾಲೇಜ್ ತರಬೇಕು ನಾನು ಚಿಂತನೆ ಮಾಡ್ತಾ ಇದ್ದೆ. ಈಗಾಗಲೇ ನಾನು ನಮ್ಮ ಲಾ ಅಸೋಸಿಯೇಷನ್ ಪ್ರೋಗ್ರಾಮ್ ಬಂದಿದ್ದೀನಿ. ಒಂದು ಪರ್ಮಿಷನ್ ಅವ್ರು ಕೊಡ್ಬೇಕಂದ್ರೆ ನಾವು ನೇರ ಮೂವ್ ಮಾಡಕ್ಕಾಗಲ್ಲ. ಅವ್ರು ಹೇಳಿ ಕೊಟ್ಟರೆ ಬಹುಶಃ ಒಂದು ಲಾ ಕಾಲೇಜ್ ತರ್ಬೋದು. ಯಾಕೆಂದ್ರೆ ಕ್ಯಾಂಪಸ್ ಚೆನ್ನಾಗಿದೆ, ಸಾಕಷ್ಟು ಕೊಠಡಿಗಳಿವೆ, ಕೊಠಡಿಗಳು ಲೆಕ್ಚರ್ಸ್ ಇದ್ದಾರೆ, ಕೆಲಸ.